ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ 11ನೇ ಮತ್ತು 12ನೇ ಕಂತಿನ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾವಾಗ ಅಮೌಂಟು ರಿಲೀಸ್ ಆಗುತ್ತೆ ಅಂತ, ಇನ್ನು 6 ದಿನಗಳಲ್ಲಿ ರಿಲೀಸ್ ಆಗುತ್ತೆ ಅಂತಲೂ ಸಹ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಕ್ಲಾರಿಫೈ ಮಾಡ್ತೀನಿ. ಇನ್ನೊಂದೇನು ಅಂದರೆ, ಈ ಒಂದು 11ನೇ ಮತ್ತು 12ನೇ ಕಂತಿನ ಹಣದಲ್ಲಿ ನಾನು ಮೊದಲೇ ಹಳೆ ವಿಡಿಯೋದಲ್ಲೂ ಸಹ ಹೇಳಿದೆ, ನಿಮ್ಮ ಒಂದು ವೆರಿಫಿಕೇಷನ್ ಮಾಡ್ತಿದ್ದಾರೆ, ಸ್ಟಾರ್ಟ್ ಆಗಿದೆ ಪ್ರೋಸೆಸ್. ಅಂದರೆ ಯಾರ್ಯಾರನ್ನ ಒಂದು ಈ gruhalakshmi ಯೋಜನೆಯನ್ನು ತೆಗೆದಾಕಬೇಕು ಅನ್ನೋದೆಲ್ಲ ಒಂದು ಪ್ರೋಸೆಸ್ ನಡೀತಾ ಇದೆ ಅಂತ ಹೇಳಿದೆ. ಆ ರೀತಿಯಾಗಿ ಒಂದಷ್ಟು ಫಿಲ್ಟರ್ ಮಾಡಿ 1,78,000 ಮಹಿಳೆಯರಿಗೆ ಈ ಸಲ gruhalakshmi ಯೋಜನೆ ಹಣ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅನ್ನೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲ ತಿಳ್ಕೊಬೇಕು ಅಂದರೆ ನೀವು ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ದಿರ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಮತ್ತು ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. gruhalakshmi ಯೋಜನೆಯಲ್ಲಿ ಬಹಳಷ್ಟು ಗೊಂದಲಗಳಿತ್ತು. ಈ ಮುಂದುವರಿಯುತ್ತಾ ನಿಲ್ಲುತ್ತಾ ಅಥವಾ ಏನಾಗಿದೆ, 11ನೇ 12ನೇ ಕಂತಿನ ಸಹ ಹಣ ಕೂಡ ಇನ್ನು ಯಾರಿಗೂ ಜಮಾ ಆಗಿಲ್ಲ. ಕೆಲವರಿಗೆ ಮಾತ್ರ ಜಮಾ ಆಗಿದೆ, ಅಂದರೆ SC ST ಅವರಿಗೆ ಮಾತ್ರ ಜಮಾ ಆಗಿದೆ. ಅದನ್ನು ಸಹ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಮಿಕ್ಕಿದವರಿಗೆ ಇನ್ನೂ ಜಮಾ ಆಗಿರಲಿಲ್ಲ. ಈ ಎಲ್ಲ ಗೊಂದಲಗಳಲ್ಲಿ ಈ ಹಣ ಸ್ಟಾಪೇ ಮಾಡಿಬಿಡ್ತಾರೇನೋ, ಈ ಒಂದು ಸ್ಕೀಮೇ ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಡುತ್ತೇನೋ ಅನ್ನೋ ಎಲ್ಲ ಗೊಂದಲಗಳ ನಡುವೆ CM Siddaramaiah ಅವರು ಏನು ಹೇಳಿದರು ಅಂದರೆ, ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಹೇಳಿದರು. ಅದೇ ರೀತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಹ ಅದನ್ನೇ ಹೇಳ್ತಾ ಬರ್ತಾಯಿದ್ರು, ನಾವು ಕಂಟಿನ್ಯೂ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಈ ಒಂದು ವಿಚಾರದಲ್ಲಿ ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ಏನಂದರೆ ಸ್ವಲ್ಪ ವೆರಿಫಿಕೇಷನ್ ಮಾಡಿ, ಫಿಲ್ಟರ್ ಮಾಡಿ ಯಾರು ಅರ್ಹರಿದ್ದಾರೋ ಅವರಿಗೆ ಮಾತ್ರ ಈ ಒಂದು ಹಣ ಸಲ್ಲಬೇಕು, ಅಂದರೆ ಬಡವ್ರಿಗೆ ಮಾತ್ರ ಸೇರಬೇಕು. ಈ ಒಂದು ಆರ್ಥಿಕವಾಗಿ ಮುಂದುವರೆದಿರುವಂಥ ಮಹಿಳೆಯರಿಗೆ ಇದು ಸಿಗೋದು ಬೇಡ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಫಿಲ್ಟರ್ ಮಾಡೋ ಪ್ರೋಸೆಸ್ನ ಇವರು ಸ್ಟಾರ್ಟ್ ಮಾಡಿದ್ರು. ಅಂದರೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದಾರೋ ಅವ್ರದ್ದೆಲ್ಲನೂ ರೀವೆರಿಫಿಕೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ ಈಗಾಗಲೇ 1,78,000 ಮಹಿಳೆಯರಿಗೆ ಇನ್ನು ಮುಂದೆ gruhalakshmi ಯೋಜನೆಯ ಒಂದು ಹಣ ಬರೋದಿಲ್ಲ. ಯಾಕೆ ಅಂದರೆ ಅವ್ರದ್ದು ಟ್ಯಾಕ್ಸ್ ಪೇಯರ್ ಅಂತ ಇಲ್ಲಿ ಕನ್ಸಿಡರ್ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಗೊತ್ತಾಗಿದೆ ಈ ಒಂದು ಟ್ಯಾಕ್ಸ್ ಪೇಯರ್ ಮಾಡೋದ್ರಿಂದ, GST ಕಟ್ಟೋದ್ರಿಂದ ಇವರಿಗೆ ನಾವು gruhalakshmi ಯೋಜನೆ ಹಣ ರಿಲೀಸ್ ಮಾಡೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾಗಿ ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ಇಂಥವ್ರಿಗೆ ಇನ್ನು ಮುಂದೆ gruhalakshmi ಯೋಜನೆ ಹಣ ಇನ್ನು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಮತ್ತು ಇನ್ನು ಕೆಲವ್ರಿಗೆ ಏನಾಗಿದೆ ಅಂದರೆ, ಕೆಲ ಮಹಿಳೆಯರಿಗೆ ಅವರು ಯಾವುದೇ ರೀತಿ ಟ್ಯಾಕ್ಸ್ ಕೂಡ ಪೇ ಮಾಡೋದಿಲ್ಲ, GST ಕೂಡ ಪೇ ಮಾಡ್ತಾಯಿಲ್ಲ. ಅಂಥವರ ಹೆಸರು ಕೂಡ ಇವಾಗ ಆ ಲಿಸ್ಟಲ್ಲಿ ಬಂದುಬಿಟ್ಟಿದೆ. ಅಂದರೆ ಸಿಸ್ಟಮ್ ಎರರಿಂದಾಗಿ, ಟೆಕ್ನಿಕಲ್ ಪ್ರಾಬ್ಲಮಿಂದಾಗಿ ಅವರು ಯಾವುದೇ ಒಂದು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೂ, ಇಲ್ಲ GST ಕಟ್ಟಿಲ್ಲ ಅಂದ್ರೂ ಸಹ ಅವರು ಕಟ್ತಾ ಇದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಅವರ ಹೆಸರು ಆ ಲಿಸ್ಟಲ್ಲಿ ಬಂದಿದೆ. ಸೊ ಅಂಥವರು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ನೀವು ಬೆಂಗಳೂರು ಒನ್ ಆ ರೀತಿಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ಸ್ಟೇಟಸ್ ಏನಾಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ತಿಳ್ಕೊಬೋದು ನೀವು ಆ ಒಂದು ಟ್ಯಾಕ್ಸ್ ಕಟ್ಟೋ ಲಿಸ್ಟಲ್ಲಿ ಇದ್ದೀರಾ. ಇನ್ ಕೇಸ್ ನೀವು ಆ ಲಿಸ್ಟಲ್ಲಿ ಇದ್ದರೆ ನಿಮಗೆ ಹಣ ಬರೋಲ್ಲ. ಸೊ ಆವಾಗ ಓ ನಮ್ಮ ಲಿಸ್ಟಲ್ಲಿ ನಾವು ಟ್ಯಾಕ್ಸೇ ಕಟ್ತಾ ಇಲ್ಲ, ಆದರೂ ನಮ್ಮ ಹೆಸರು ಲಿಸ್ಟಲ್ಲಿದೆ, ನಾವು ಏನು ಮಾಡಬೇಕು ಅಂತ ನೀವು ಕೇಳಿದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸರ್ಕಾರದವರು ಇನ್ನೊಂದು ಪರಿಹಾರ ಕೂಡ ಸೂಚಿಸಿದ್ದಾರೆ. ಏನು ಅಂದರೆ, ನಿಮ್ಮ ಹೆಸರು ಇವಾಗ ಟ್ಯಾಕ್ಸ್ ಕಟ್ಟೋ ಒಂದು ಲಿಸ್ಟಲ್ಲಿ ಏನಾದ್ರು ನಿಮ್ಮ ಹೆಸರು ಏನಾದ್ರು ಇದೆ ಅಂದರೆ, ನೀವು ಕಟ್ತಾ ಇಲ್ಲ ಅಂದರೆ, ಟ್ಯಾಕ್ಸ್ ಕಟ್ತಾ ಇಲ್ಲ ಅಂದರೆ, ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಂದರೆ ನಿಮ್ಮ ಒಂದು ಊರಿನಲ್ಲಾಗಿರ್ಬೋದು, ನಿಮ್ಮ ಜಿಲ್ಲೆಯಲ್ಲಿ ಇರುವಂಥ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ನೀವು ಒಂದು ದೃಢೀಕರಣ ಪತ್ರನ ಕೊಡಬೇಕಾಗುತ್ತೆ. ಏನು ಅಂದರೆ, ನಾವು ಯಾವುದೇ ರೀತಿಯ ಒಂದು ಟ್ಯಾಕ್ಸನ್ನು ಕಟ್ತಾ ಇಲ್ಲ, GSTನೂ ಕಟ್ತಾ ಇಲ್ಲ ಅನ್ನೋ ರೀತಿ ಒಂದು ದೃಢೀಕರಣ ಪತ್ರನ ನೀವು ಅಲ್ಲಿ ಆ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನೀವು ಕೊಡೋದ್ರಿಂದ ಅವರು ಅದನ್ನು ವೆರಿಫೈ ಮಾಡಿ ಅದನ್ನು ಅಕ್ಸೆಪ್ಟ್ ಮಾಡಿ ಮತ್ತು ನಿಮಗೆ ಹಣನ ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿಯಾಗಿ ಒಂದು ಪ್ರೋಸೆಸ್ ನಡೀತಾ ಇದೆ. ಸೊ ಎಲ್ಲರೂ ಹೋಗೋ ಅವಶ್ಯಕತೆ ಇಲ್ಲ. ಅಂದರೆ ಎಲ್ಲ ಮಹಿಳೆಯರು ಹೋಗ್ಬೇಕಾ ಆಹಾರ ಇಲಾಖೆ? ಖಂಡಿತ ಇಲ್ಲ. ಯಾರ ಒಂದು ಹೆಸರು ಆ ಒಂದು ಸ್ಟೇಟಸಲ್ಲಿ ನೀವು ಚೆಕ್ ಮಾಡ್ಕೊಂಡಾಗ ನಿಮ್ಮ ಹೆಸರು ಆ ಸ್ಟೇಟಸಲ್ಲಿ ಇದೆ ಅಂದರೆ ಮಾತ್ರ ನೀವು ಹೋಗಬೇಕಾಗತ್ತೆ. ಅಂದರೆ ನಿಮಗೆ ಮೊದಲೆಲ್ಲ ಹಣ ಬರ್ತಾ ಇರುತ್ತೆ, ಬಟ್ ಇವಾಗ ಜೂನು ಮತ್ತು ಜುಲೈಯಿಂದ ನಿಮ್ಗೆ ಹಣ ಬರೋದಿಲ್ವಲ್ಲ. ಸೊ ಅಂಥವ್ರು ಹೋಗಿ ಸ್ಟೇಟಸನ್ನ ಚೆಕ್ ಮಾಡಬೇಕಾಗತ್ತೆ. ಸ್ಟೇಟಸನ್ನ ಚೆಕ್ ಮಾಡೋದ್ರಿಂದ ನಿಮ್ಗೆ ಯಾಕೆ ಬರ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಗೊತ್ತಾದಾಗ ನೀವು ಏನು ಮಾಡಬೇಕು ಅಂದರೆ, ಆ ಒಂದು ದೃಢೀಕರಣ ಪತ್ರನ ನೀವು ಕೊಡೋದ್ರಿಂದ ನಿಮ್ಮ ಒಂದು gruhalakshmi ಹಣ ಮತ್ತೆ ನೆಕ್ಸ್ಟು ಕಂತಿಂದ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದೇನು ಅಂದರೆ, ಭಾಳಷ್ಟು ಮಹಿಳೆಯರಿಗೆ ಈಗ ಆಲ್ರೆಡಿ ಅಂದರೆ ಯಾರಿಗೂ ಕೂಡ ಸಹ ಬಂದಿಲ್ಲ. 11 ಮತ್ತು 12ನೇ ಕಂತಿನ ಹಣ ಯಾರಿಗೂ ಕೂಡ ಇನ್ನೂ ಜಮಾ ಆಗಿಲ್ಲ. ಸಚಿವೆ ಆದಂಥ gruhalakshmi ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಏನು ಅಂದರೆ, ನೀತಿ ಸಂಹಿತೆ ಅಂದರೆ ಎಲೆಕ್ಷನ್ ನೀತಿ ಸಂಹಿತೆ ಇರೋ ಕಾರಣದಿಂದ ನಾವು ಹಣವನ್ನು ಹಾಕಿಲ್ಲ. ನಾವು ಮೇ 5ರಂದೇ ನಾವು ಮೇ ಕಂತಿನ ಹಣ ಸಹ ಹಾಕಿದ್ವಿ. ಆದರೆ ಜೂನು ಮತ್ತು ಜುಲೈ ಮಾತ್ರ ಪೆಂಡಿಂಗ್ ಇದೆ. ಜೂನ್ ಕಂತಿನ ಹಣ SC ST ಅವರಿಗೆ ನಾವು ಬಿಡುಗಡೆ ಮಾಡಿದ್ವಿ, ಬೇರೆ ಮಹಿಳೆಯರಿಗೂ ಸಹ ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ಜುಲೈ ಕಂತಿನ ಹಣ ಸಹ 15ನೇ ತಾರೀಕು ನಂತರ, ಅಂದರೆ ಜುಲೈ 15ನೇ ತಾರೀಕು ನಂತರ ಈ ಒಂದು ತಿಂಗಳ ಹಣ ಸಹ ಬಿಡುಗಡೆ ಆಗುತ್ತೆ. ಅಂದರೆ ನಿಮಗೆ ಜೂನು ಮತ್ತು ಜುಲೈ ತಿಂಗಳ ಎರಡೂ ಕಂತಿನ ಹಣ ಇದೇ ತಿಂಗಳು 15ರ ನಂತರ ನಿಮಗೆ ಒಟ್ಟಿಗೆ 4000 ರೂಪಾಯಿ ನಿಮ್ಮ ಒಂದು ಅಕೌಂಟ್ಗೆ ಜಮೆ ಆಗುತ್ತೆ. ಇದನ್ನು ತಿಳಿಸ್ಕೊಟ್ಟಿದ್ದಾರೆ ಸಚಿವೆ ಆದಂಥವ್ರೆ. ತಿಳಿಸ್ಕೊಟ್ಟಿರೋದ್ರಿಂದ ಕನ್ಫರ್ಮ್ ಆಗಿ 4000 ರೂಪಾಯಿಗಳು ನಿಮ್ಮ ಒಂದು ಅಕೌಂಟ್ಗೆ ಬಂದು ಸೇರೇ ಸೇರುತ್ತೆ. ಜುಲೈ 15ರ ನಂತರ ನಿಮಗೆ ಎಲ್ಲರ ಅಕೌಂಟ್ಗೂ ಬಂದು ಸೇರುತ್ತೆ.
ಮತ್ತು ಇನ್ನೊಂದೇನು ಅಂದರೆ, ಕೆಲವರು ಫೆಬ್ರವರಿ ಆಗಿರ್ಬೋದು, ಮಾರ್ಚ್ ಆಗಿರ್ಬೋದು, ಏಪ್ರಿಲಲ್ಲಿ ಅಪ್ಲಿಕೇಶನ್ ಹೊಸದಾಗಿ ಅಪ್ಲೈ ಮಾಡಿದ್ರಲ್ಲ, ಅಂಥವ್ರಿಗೂ ಸಹ ಒಂದು ಸರ್ಕಾರದವರು ಅಪ್ಡೇಟನ್ನು ನೀಡಿದ್ದಾರೆ. ಏನು ಅಪ್ಡೇಟು ಅಂದರೆ, ಅದು ಯಾರ್ಯಾರು ಅವಾಗೆಲ್ಲ ಅಪ್ಲೈ ಮಾಡಿದ್ರೋ ಅವರ ಒಂದು ನಾವು ಅಪ್ಲಿಕೇಶನು ಸಹ ನಾವು ಪ್ರೋಸೆಸ್ ಮಾಡಿ ಅವರಿಗೂ ಸಹ ನಾವು ಜುಲೈ ತಿಂಗಳಿಂದ ಹಣವನ್ನು ರಿಲೀಸ್ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ಎಲೆಕ್ಷನ್ ಇದ್ದಂಥ ಕಾರಣದಿಂದ ಅವರ ಅಪ್ಲಿಕೇಶನನ್ನು ನಾವು ಪ್ರೋಸೆಸ್ ಮಾಡೋದಕ್ಕೆ ಆಗಿರಲಿಲ್ಲ. ಮತ್ತು ಅವರು ಯಾವಾಗ ಇವಾಗ ಫೆಬ್ರವರಿನಲ್ಲಿ ಅಪ್ಲಿಕೇಶನನ್ನು ಹಾಕಿದರೆ ನಾವು ಫೆಬ್ರವರಿಯಿಂದ ಕೊಡೋದಕ್ಕಾಗಲ್ಲ. ನೆಕ್ಸ್ಟ್ ಇವಾಗ ಜುಲೈಯಿಂದ ಹಾಕ್ತಿದ್ದೀವಲ್ಲ, ಜುಲೈ ಮಂತಿಂದ ನಾವು ಅವ್ರಿಗೆ ಹಣವನ್ನು ಕೊಡ್ತೀವಿ. ಮತ್ತು ನೀವು ಕೇಳೋದಾದರೆ ಹಳೆಯ ಕಂತಿನ ಹಣಗಳು ಬರುತ್ತಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಹಳೆಯ ಕಂತುಗಳು ನಿಮ್ಮ ಹಣ ಬರೋದಿಲ್ಲ. ನೀವು ಯಾವಾಗ ಒಂದು ಸರ್ಕಾರದವರು ನಿಮ್ಮ ಒಂದು ಅಪ್ಲಿಕೇಶನ್ನ ಪ್ರೊಸೆಸ್ ಮಾಡ್ತಾರೋ, ಅಂದರೆ ಇವಾಗ ಜುಲೈಯಿಂದ ನಿಮಗೆ ಪ್ರೊಸೆಸ್ ಕಂಪ್ಲೀಟಾಗಿ ಜುಲೈಯಿಂದ ಅಮೌಂಟ್ ಬರ್ತದೆ ಅಂದರೆ ಆ ತಿಂಗಳಿಂದ ಮಾತ್ರ ನಿಮಗೆ ಸಿಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಹಳೆಯ ಕಂತುಗಳು ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ. ಈ ರೀತಿಯಾಗಿ ಒಂದು ಸರ್ಕಾರದವರು ಅಪ್ಡೇಟನ್ನು ಕೊಟ್ಟಿದ್ದಾರೆ ಇವಾಗ. ಸೊ ಇವಾಗ 11 ಮತ್ತು 12ನೇ ಕಂತಿನ ಹಣ ರಿಲೀಸ್ ಆದಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ಯಾರಿಗೆ ಬರುತ್ತೆ, ಯಾರಿಗೆ ಹಣ ಜಮಾ ಆಗೋದಿಲ್ಲ, ಯಾಕೆ ಒಂದು ಹಣ ಸ್ಟಾಪ್ ಆಗಿದೆ ಅನ್ನೋ ಎಲ್ಲ ಗೊಂದಲಗಳಿಗೆ ಇವಾಗ 11ನೇ ಮತ್ತು 12ನೇ ಕಂತಿನ ಹಣ ಜಮಾ ಆದಮೇಲೆ ಗೊತ್ತಾಗಲಿದೆ. ಈ 11ನೇ ಮತ್ತು 12ನೇ ಕಂತಿನ ಇದೇ ಮಂತ್ ಅಂದರೆ ಇದೇ ತಿಂಗಳ 15ರ ಒಳಗೆ ನಿಮಗೆ ಎಲ್ಲರಿಗೂ ಹಣ ರಿಲೀಸ್ ಆಗುತ್ತೆ. ಇದು ಒಂದು ಎಲ್ಲ ಮಹಿಳೆಯರಿಗೂ ನಿಜವಾಗ್ಲೂ ಖುಷಿ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ 2 ತಿಂಗಳಿಂದ ಎಲ್ಲರೂ ಕಾಯ್ಕೊಂಡೇ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹಣನ. ಇವಾಗ ಇದು ಒಂದು ಕನ್ಫರ್ಮೇಷನ್ ಕೊಟ್ಟಿರೋದ್ರಿಂದ ಇದು ಎಲ್ಲರಿಗೂ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇದಾಗಿತ್ತು gruhalakshmi ಯೋಜನೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿಯ ಒಂದು ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೇನಾದರೂ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಆಯಿತು ಅನಿಸಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching.